ಕಾನ್ಪುರದಲ್ಲೂ ಕಾರ್ಯಕ್ರಮ ನಿಗದಿಯಾಗಿತ್ತು, ಆದರೆ ಪ್ರಧಾನಮಂತ್ರಿ Narendra Modi ಹೋಗಿದ್ದು ಬಿಹಾರಕ್ಕೆ. ಮೋದಿ ಬಿಹಾರಕ್ಕೆ ಹೋಗುವ ಬದಲು ನೇರವಾಗಿ ನೆತ್ತರು ಹರಿದಂತಹ ಪಹಲ್ಗಾಮ್ಗೆ ಹೋಗಬಹುದಿತ್ತಲ್ವ? ಬಿಹಾರದಲ್ಲಿ ಹೇಳಿದ್ದ ಖಡಕ್ ಮಾತುಗಳನ್ನೇ ಕಾಶ್ಮೀರದ ನೆಲದಲ್ಲಿ ನಿಂತು ಹೇಳಿದ್ದರೆ ಇನ್ನಷ್ಟು ತೂಕ ಬರ್ತಿತ್ತು ಅಲ್ವಾ? ದೇಶ ಶೋಕ ಸಾಗರದಲ್ಲಿ ಮುಳುಗಿರುವಾಗ Narendra Modi ನಿತೀಶ್ ಕುಮಾರ್ ಜೊತೆ ನಗುನಗುತ್ತಾ ಪೋಸ್ ಕೊಟ್ಟಿದ್ದರ ಬಗ್ಗೆ ಏನನ್ಬೇಕು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪಹಲ್ಗಾಮದಲ್ಲಿ 28 ಜನ ಅಮಾಯಕ ಪ್ರವಾಸಿಗರು ಬಲಿಯಾದಂತಹ ಮರುದಿನವೇ ಪ್ರಧಾನಮಂತ್ರಿ Narendra Modi ಬಿಹಾರಕ್ಕೆ ಹೋಗ್ಲೇಬೇಕಾಗಿತ್ತ? ಬಿಹಾರದಲ್ಲಿ ನಿಂತುಕೊಂಡು ಉಗ್ರರನ್ನ ಹುಡುಕಿ ಹುಡುಕಿ ಶಿಕ್ಷೆಗೆ ಒಳಪಡಿಸ್ತೇವೆ, ಅವರಿಗೆ ನೆರವು ಕೊಟ್ಟವರನ್ನು ಕೂಡ ಬಿಡಲ್ಲ ಅಂತ ಹೇಳಿದ್ದ ಖಡಕ್ ಮಾತುಗಳನ್ನ ಕಾಶ್ಮೀರದ ನೆಲದಲ್ಲಿ ನಿಂತ್ಕೊಂಡು ಹೇಳಿದಿದ್ರೆ ಎಷ್ಟು ಅರ್ಥ ಬರ್ತಿತ್ತು, ಎಷ್ಟು ತೂಕ ಬರ್ತಾ ಇತ್ತು? ಇಡೀ ದೇಶ ಶೋಕಸಾಗರದಲ್ಲಿ ಮುಳುಗಿರುವಾಗ ಬಿಹಾರದಲ್ಲಿ ನಿತೀಶ್ ಕುಮಾರ್ ಜೊತೆ Narendra Modi ನಗುನಗುತ್ತಾ ಪೋಸ್ ಕೊಟ್ಟಿದ್ದು ಏನರ್ಥ? ಈ ತರದ ನಾನಾ ಪ್ರಶ್ನೆಗಳಿವೆ. ವಿಡಿಯೋವನ್ನ ಕಡೆವರೆಗೆ ನೋಡಿ ಗೊತ್ತಾಗುತ್ತೆ. ಸೊ ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಮೊದಲನೇದಾಗಿ, ಆಕ್ಚುಲಿ ಬಿಹಾರಕ್ಕೆ ಹೋದಂತಹ ಪ್ರಧಾನಮಂತ್ರಿ Narendra Modi ಕಾರ್ಯಕ್ರಮಗಳು ಕಾನ್ಪುರದಲ್ಲೂ ಕೂಡ ನಿಗದಿಯಾಗಿದ್ವು. ಇವೆಲ್ಲವೂ ಪೂರ್ವ ನಿರ್ಧಾರಿತ ಕಾರ್ಯಕ್ರಮಗಳು, ಅದರಲ್ಲಿ ಅನುಮಾನವೇ ಇಲ್ಲ. ಆದರೆ ಕಾನ್ಪುರ ಕಾರ್ಯಕ್ರಮವನ್ನ ರದ್ದು ಮಾಡಲಾಯಿತು. ಬಿಹಾರಕ್ಕೆ ಹೋದ್ರು Narendra Modi. ಬಿಹಾರಕ್ಕೆ ಯಾಕೆ ಹೋದ್ರು ಅನ್ನುವಂತಹ ಪ್ರಶ್ನೆ ಈಗ ಇಡೀ ದೇಶವಾಸಿಗಳನ್ನ ಕಾಡ್ತಿದೆ. ಒಂದು, ಅಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಅವರು ಚಾಲನೆಯನ್ನ ಕೊಡಬೇಕಾಯ್ತು, ಪಂಚಾಯತ್ ರಾಜ್ ದಿನದಲ್ಲಿ ಪಾಲ್ಗೊಳ್ಬೇಕಾಯ್ತು, ಅವೆಲ್ಲವೂ ಓಕೆ. ಆದ್ರೆ ಬಿಹಾರಕ್ಕೆ ಹೋಗದೆ ಹೋಗದಿದ್ರೆ ಆಗ್ತಿದ್ದಂತಹ ಅನಾಹುತ ಏನು? ಇಡೀ ದೇಶ ಶೋಕಸಾಗರದಲ್ಲಿ ಮುಳುಗಿದ್ದಾಗ ಅಲ್ಲೋಗಿ ಅದೊಂಥರ ಚುನಾವಣಾ ಗಿಮಿಕ್ ಅಂತಾನೆ ಹೇಳುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ಯಾಕೆಂದ್ರೆ 1300 ಕೋಟಿಗೂ ಹೆಚ್ಚು ಅಭಿವೃದ್ಧಿ ಕಾರ್ಯಗಳಿಗೆ ಅವರು ಚಾಲನೆ ಕೊಟ್ಟಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಆ ರೀತಿ ಶಿಲಾನ್ಯಾಸ ಮಾಡಿದ್ರೆ, ಯಾವುದೋ ಗುದ್ಲಿ ಪೂಜೆ ಮಾಡಿದ್ರೆ ಅದು ಚುನಾವಣಾ ಗಿಮಿಕ್ ಅಲ್ಲದೆ ಬೇರೇನು? ಸೊ ಅಂತ ಕೆಲಸಕ್ಕೆ ಪ್ರಧಾನಮಂತ್ರಿ Narendra Modi ಇಂಥ ಸಂದರ್ಭದಲ್ಲಿ ಹೋಗ್ಬೇಕಿತ್ತ ಅನ್ನುವಂಥ ಪ್ರಶ್ನೆಗಳು ಇವೆ. ಮತ್ತೆ ಬಿಹಾರದಲ್ಲಿ ಪ್ರಧಾನಮಂತ್ರಿ Narendra Modi ಅವರು ಹೇಳಿದ ಮಾತುಗಳು ಡೆಫಿನೆಟ್ಲಿ ದೇಶವಾಸಿಗಳು ಒಪ್ಪಬೇಕಾದಂತ ವಿಷಯ. ಏನಂತಂದ್ರೆ, ಪಹಲ್ಗಾಮದಲ್ಲಿ ನಮ್ಮ 28 ಜನ ಅಮಾಯಕ ಪ್ರವಾಸಿಗರನ್ನ ಬಲಿ ತೆಗೆದುಕೊಂಡಂತಹ ಉಗ್ರರನ್ನ, ಭಯೋತ್ಪಾದಕರನ್ನ, ಪಾತಕಿಗಳನ್ನ ಹುಡುಕಿ ಹುಡುಕಿ ಶಿಕ್ಷೆಗೆ ಒಳಪಡಿಸ್ತೀವಿ. ಅವರಷ್ಟೇ ಅಲ್ಲ, ಅವರಿಗೆ ಯಾರು ನೆರವು ಕೊಡ್ತಿದ್ದಾರೆ ಅವರಿಗೂ ಕೂಡ ನಾವು ತಕ್ಕ ಪಾಠ ಕಲಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳಿದ್ರು. ಒಪ್ಲೇಬೇಕಾದಂಥ ವಿಷಯ. ಆದರೆ ಇದೇ ಮಾತನ್ನ ನೆತ್ತರು ಹರಿದಂತಹ ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ನಿಂತ್ಕೊಂಡು ಮಾತನಾಡಿದಿದ್ರೆ ಇನ್ನೆಷ್ಟು ಅರ್ಥ ಬರ್ತಿತ್ತು. ಬಿಹಾರಕ್ಕೆ ಹೋಗುವ ಬದಲು ಪ್ರಧಾನಮಂತ್ರಿ Narendra Modi ಅವರು ಪಹಲ್ಗಾಮಿಗೆ ಹೋಗಿದ್ದಿದ್ರೆ ನಿಜಕ್ಕೂ ದೇಶವಾಸಿಗಳಿಗೆ, ಅಂತಾರಾಷ್ಟ್ರೀಯ ಸಮುದಾಯಕ್ಕೆ, ಉಗ್ರರಿಗೆ ಎಂತ ಮೆಸೇಜ್ ಅನ್ನ ಕಳಿಸ್ಬೋದಾಗಿತ್ತು. ಪಹಲ್ಗಾಮ್ಗೆ ಹೋಗುವ ಮುಖಾಂತರ ಒಂದು ದೇಶದ ಸೈನ್ಯಕ್ಕೆ ಒಂದು ನೈತಿಕ ಸ್ಥೈರ್ಯವನ್ನ ತುಂಬುವುದಾಗಿತ್ತು, ಅಲ್ಲಿನ ಸ್ಥಳೀಯ ನಾಗರಿಕರಿಗೆ ಧೈರ್ಯವನ್ನ ತುಂಬುವುದಾಗಿತ್ತು. ಈ ಅಮಾಯಕ ಜೀವ ತೆತ್ತಂತಹ ಜೀವಗಳಿಗೆ, ಕುಟುಂಬಗಳಿಗೆ ಸಾಂತ್ವನ ಹೇಳ್ಬೋದಾಗಿತ್ತು. ದೇಶದ ಜೊತೆಗೆ, ದೇಶವಾಸಿಗಳ ಜೊತೆಗೆ, ನೊಂದವರ ಜೊತೆಗೆ ನಾವಿದ್ದೀವಿ ಎನ್ನುವಂಥ ಸಂದೇಶವನ್ನು ಕಳಿಸ್ಬೋದಾಗಿತ್ತು. ಪಹಲ್ಗಾಮ್ ಭೇಟಿ ಹಲವು ಸಂದೇಶಗಳಿಗೆ ಮುನ್ನುಡಿಯನ್ನ ಬರಿತಾ ಇತ್ತು. ಆದರೆ ಅಂತ ಅವಕಾಶವನ್ನ ಕೈಚೆಲ್ಲಿದ್ರು. ಚುನಾವಣಾ ದೃಷ್ಟಿಯಲ್ಲಿ ಬಿಹಾರಕ್ಕೆ ಹೋಗಿದ್ರು Narendra Modi ಅನ್ನುವ ರೀತಿಯಲ್ಲಿ ವ್ಯಾಖ್ಯಾನ ಆಗ್ತಿದೆ. ಅಂತಿಮವಾಗಿ ವೀಕ್ಷಕರೇ, ನಿಮಗ್ ಬಿಡ್ತೀನಿ, ನೀವು ನಿರ್ಧರಿಸಿ ಪ್ರಧಾನಮಂತ್ರಿ Narendra Modi ಮಾಡಿದ ತಪ್ಪ ಸರಿನಾ ಅಂತ. ವಿಡಿಯೋ ಕೊನೆವರೆಗೂ ನೋಡ್ತಾ ಇರಿ, ಈ ರೀತಿಯ ಬಹಳಷ್ಟು ವಿಷಯಗಳಿವೆ. ಈಗ ಒಂದು ಪಹಲ್ಗಾಮಕ್ಕೆ ಹೋಗ್ಬೋದಿತ್ತು ಅನ್ನುವಂಥದ್ದಿತ್ತಲ್ವಾ, ಅದೇ ರೀತಿ ನೋಡಿ, ಪ್ರಧಾನಮಂತ್ರಿ Narendra Modi ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಸೈನಿಕರ ಜೊತೆ ಹೋಗಿ ದೀಪಾವಳಿ ಹಬ್ಬವನ್ನ ಆಚರಿಸ್ಕೊಳ್ತಾರೆ, ಅಥವಾ ಗಡಿಗೆ ಹೋಗ್ತಾರೆ, ಅಲ್ಲಿ ಸೈನಿಕರ ಜೊತೆ ಮಾತನಾಡ್ತಾರೆ, ಅವ್ರ ಜೊತೆಗೆ ಸಿಹಿ ಹಂಚ್ಕೊಳ್ತಾರೆ. ಎಲ್ಲವೂ ಕೂಡ ಒಪ್ಪಲೇಬೇಕಾದಂತಹ, ಮೆಚ್ಚಲೇಬೇಕಾದಂತಹ ವಿಷಯ. ಅದಕ್ಕೆ ಪ್ರಧಾನಮಂತ್ರಿ Narendra Modi ಅವರಿಗೆ ಅಭಿನಂದನೆಗಳು ಕೂಡ. ಆದರೆ ಆ ರೀತಿ ಸಂಭ್ರಮದಲ್ಲಿ ಸೈನಿಕರ ಜೊತೆ ಇದ್ದಂತಹ Narendra Modi ಅವರು, ಇರುವಂತಹ Narendra Modi ಅವರು ಸೂತಕದ ವಾತಾವರಣದಲ್ಲೂ ಕೂಡ ಇರ್ಬೇಕಲ್ವಾ? ಹೋಗಿ ಸಿಹಿ ಕೊಟ್ಟು ಸೈನಿಕರ ಜೊತೆ ಹಬ್ಬ ಆಚರಿಸುವಂತಹ Narendra Modi ಅವರು ಸೈನಿಕರಿಗೆ ಸಂಕಷ್ಟದಲ್ಲಿದ್ದಾಗ ಅಥವಾ ಅವರಿಗೊಂದು ಧೈರ್ಯ, ಮನೋಸ್ಥೈರ್ಯ ಬೇಕಾದಂತಹ ಸಂದರ್ಭದಲ್ಲಿ ಹೆಗಲ ಮೇಲೆ ಕೈ ಇಟ್ಟು ನಾನಿದ್ದೀನಿ ನಾಯಕ, ನೀವು ಮುನ್ನಡಿ ಅನ್ನುವಂತಹ ಸಂದೇಶವನ್ನ ಅಥವಾ ಧೈರ್ಯ ತುಂಬುವಂತಹ ಕೆಲಸವನ್ನ ಮಾಡ್ಬೇಕಲ್ವಾ ಪ್ರಧಾನಮಂತ್ರಿ Narendra Modi ಅವರು? ಸೊ ಈ ರೀತಿಯ ಇನ್ನೂ ಹಲವಾರು ಪ್ರಶ್ನೆಗಳು ಇದಾವೆ. ಒಂದು, ಈಗ ಪಹಲ್ಗಾಮಕ್ಕೆ ಹೋಗ್ಬೇಕಾಗಿತ್ತು, ಸೈನಿಕರ ಬಳಿಗೆ ಹೋಗ್ಬೇಕಾಗಿತ್ತು, ಮಾತಾಡಬೇಕಿತ್ತು ಅನ್ನುವಂಥದ್ರ ಜೊತೆಗೆ ಈಗ ನೋಡಿ, ಮಣಿಪುರ ವಿಷಯದಲ್ಲೂ ಕೂಡ ಪ್ರಧಾನಮಂತ್ರಿ Narendra Modi ಅವರು ಇದೇ ರೀತಿಯ ಮೊಂಡಾಟವನ್ನ ಮಾಡಿದರು. ಮಣಿಪುರ ಅಕ್ಷರಶಃ ಹತ್ತಿ ಉರಿಯಿತು. ಅಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರಗಳಾದವು, ಸಾವು ನೋವುಗಳಾದವು. ಕಡೆ ಪಕ್ಷ ಒಂದು ವಿಷಾದವನ್ನು ವ್ಯಕ್ತಪಡಿಸುವಂತ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ ಪ್ರಧಾನಮಂತ್ರಿ Narendra Modi ಅವರು. ಈಗ ಪಹಲ್ಗಾಮ ಪ್ರಕರಣವನ್ನ ಖಂಡಿಸಿದರೆ ಒಪ್ಕೊಳ್ಳೋಣ, ಆದ್ರೆ ಅಲ್ಲಿಗೆ ಹೋಗಿ ನೊಂದವ್ರ ಜೊತೆಗೆ, ಯಾವುದೋ ನೊಂದವರ ಕುಟುಂಬಕ್ಕೆ ಹೋಗಿ ಸಾಂತ್ವನ ನೀಡುವಂತಹ ಅದೊಂದು ಸಂದೇಶ ಅಲ್ವಾ? ಇವ್ರು ಹೋದ ಮಾತ್ರಕ್ಕೆ ಸತ್ತೋರು ಬದುಕಿ ಬರಲ್ಲ, ನಿಜ. ಆದ ಗಾಯಗಳು ವಾಸಿಯಾಗಲಿಕ್ಕೆ ಡೆಫಿನೆಟ್ಲಿ ಬಹಳ ದಿನಗಳು ಬೇಕು, ನಿಜ. ಆದ್ರೆ ಪ್ರಧಾನಮಂತ್ರಿಯವರೇ ಹೋಗಿ ನೊಂದವರನ್ನ ಸಂತೈಸೋದು ಅಥವಾ ಸತ್ತವರಿಗೆ ಸಾಂತ್ವನ ಹೇಳೋದಿದೆಯಲ್ಲ, ಅದು ಬಹಳ ದೊಡ್ಡ ಸ್ಥೈರ್ಯವನ್ನ ತಂದುಕೊಡುತ್ತೆ, ಮತ್ತೆ ಇಡೀ ದೇಶಕ್ಕೆ ಆ ಥರದೊಂದು ಸ್ಥೈರ್ಯವನ್ನ ತಂದುಕೊಡುತ್ತೆ. ಆ ಕೆಲಸವನ್ನ Narendra Modi ಅವರಿಂದ ಅಥವಾ ಪ್ರಧಾನಿ ಹುದ್ದೆಯಲ್ಲಿರೋರಿಂದ ನಿರೀಕ್ಷೆ ಮಾಡ್ತಾರೆ ದೇಶವಾಸಿಗಳು.
ನಾನು ಬಿಹಾರಕ್ಕೆ ಹೋಗಿದ್ರ ಬಗ್ಗೆ, ಕಾನ್ಪುರಕ್ಕೆ ಹೋಗದೇ ಇರೋದ್ರ ಬಗ್ಗೆ, ಪಹಲ್ಗಾಮ್ಗೆ ಹೋಗದೇ ಇರೋದ್ರ ಬಗ್ಗೆ, ಮಣಿಪುರಕ್ಕೆ ಹೋಗದೇ ಇರೋದ್ರ ಬಗ್ಗೆ ಹೇಳ್ತಿದ್ದೀನಿ. ಬಟ್ ಈ ರೀತಿ ಅಂದ್ರೆ ನೋಡಿ, ಚುನಾವಣೆಗೋಸ್ಕರ ಅಲ್ಲದೆ ಬಿಹಾರಕ್ಕೆ ಹೋಗುವಂತ ಜರೂರತ್ ಏನಿತ್ತು ಅನ್ನುವಂಥ ಪ್ರಶ್ನೆಗೆ ಕೇಂದ್ರ ಸರ್ಕಾರದ ಬಳಿ, ಬಿಜೆಪಿ ಬಳಿ, ಅಥವಾ ಪ್ರಧಾನಮಂತ್ರಿ Narendra Modi ಅವ್ರ ಬಳಿ, ಅಥವಾ ಪ್ರಧಾನಮಂತ್ರಿ ಕಚೇರಿಯ ಬಳಿ ಏನಾದ್ರೂ ಉತ್ತರ ಇದೆಯಾ? ಹೋಗದೆ ಹೋಗಿದ್ದೀರ ಅದೆಂತ ಅನಾಹುತ ಆಗ್ಬಿಡ್ತಿತ್ತು. ಅದೇ ಪಹಲ್ಗಾಮಕ್ಕೆ ಹೋಗಿದ್ದೀರ ಅದರ ಪರಿಣಾಮ ಹೆಂಗೆ ಆಗ್ತಾ ಇತ್ತು? ಇನ್ನೊಂದು ಮೆಚ್ಚಲೇಬೇಕಾದಂಥ ವಿಷಯ ಏನು ಅಂತಂದ್ರೆ, ಪಹಲ್ಗಾಮ ಪ್ರಕರಣ ಆದ ಮರುದಿನವೇ ಪ್ರಧಾನಮಂತ್ರಿ Narendra Modi ಅವರು ಅಥವಾ ಕೇಂದ್ರ ಸರ್ಕಾರ pakistan ಕ್ಕೆ ಒಂದು ಬಹಳ ಒಳ್ಳೆಯ ಸಂದೇಶವನ್ನ ಕಳಿಸ್ತು. 5 ರಾಜತಾಂತ್ರಿಕ ಕ್ರಮಗಳನ್ನ ಕೈಗೊಳ್ಳುವ ಮೂಲಕ ಕಠಿಣ ಸಂದೇಶವನ್ನ ಕಳಿಸ್ತು. ನಾವು ಈ ರೀತಿಯ ಉಗ್ರ ಚಟುವಟಿಕೆಗಳನ್ನ ಸಹಿಸಲ್ಲ ಎನ್ನುವಂಥ ಸಂದೇಶವನ್ನ ಕಳಿಸ್ತು. ಫೈನ್, ಸಿಂಧು ಜಲ ಒಪ್ಪಂದವನ್ನ ತಡೆ ಹಿಡಿತೀವಿ ಅನ್ನುವಂತಹ ಬಹಳ ನಿರ್ಣಾಯಕವಾದ ಕ್ರಮವನ್ನ ಕೈಗೊಳ್ತು. ಅದು ಕೂಡ ಒಪ್ಪಲೇಬೇಕಾದಂತಹ ವಿಷಯ. ಆದ್ರೆ ಚುನಾವಣೆಗೋಸ್ಕರನೇ ಬಿಹಾರಕ್ಕೋಗಿ ನೊಂದಂತಹ ಪಹಲ್ಗಾಮ್ಗೆ ಹೋಗದೆ ಇರುವಂತದ್ದಕ್ಕೆ ಯಾರ ಉತ್ತರ ಇದೆಯಾ? ಇದು ಈ ತರದ ಇನ್ನೂ ಹಲವಾರು ಪ್ರಶ್ನೆಗಳನ್ನ ನಾವು ಕೇಳ್ಕೋಬಹುದು, ನಮ್ಮ ಕಣ್ಮುಂದೆ ಇದಾವೆ. ತಪ್ಪು ಸರಿ ಅನ್ನೋದನ್ನ ಅಂತಿಮವಾಗಿ ನಾನು ವೀಕ್ಷಕರಿಗೆ ಬಿಡ್ತೀನಿ. ವೀಕ್ಷಕರಿಗೆ ನೀವು ನಿರ್ಧಾರ ಮಾಡಿ, ಬಿಹಾರಕ್ಕೆ ಹೋಗಿ ಪ್ರಧಾನಮಂತ್ರಿ Narendra Modi ತಪ್ಪು ಮಾಡಿದ್ರಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವೇ ಒಂದು ಅಭಿಪ್ರಾಯಕ್ಕೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಿದ್ದೀನಿ. ನಮಸ್ಕಾರ.